ಮಗಳಿಗೆ ಸೆಕೆಂಡ್ ಲಿಸ್ಟ್ನಲ್ಲಿ ನನಗೆ ನನ್ನ ಮಗಳಿಗೆ ಇಂಜಿನಿಯರ್ ಸೀಟ್ ಸಿಕ್ಕಂತ ಕೇಳಿದೆ. ಸಿಗುತ್ತೆ ಹೋಗಮ್ಮ, ಇನ್ನು 2 ದಿನ ನಿಮ್ಮ ರಿಸಲ್ಟ್ ಬರುತ್ತೆ, ರಿಸಲ್ಟಲ್ಲಿ ಪಕ್ಕ ಸಿಗುತ್ತೆ ಅಂದರು. ಸಿಕ್ಕಿದೆ.
ಏನೋ ಹೊಲ ತಗೋಬೇಕು ಅಂದರೆ ಅದು ಆಗಿದೆ. ಹೊಲದ್ದು ತಗೋಬೇಕು ಅಂದರೆ ಅದು ಹಿಂದೆಲೇ ಆಗೋಗ್ಬಿಟ್ಟಿದೆ.
ಕೈ ಹಿಡಿದು ನಾಡಿ ಹೇಳ್ತಾರಲ್ಲ, ಅದನ್ನ ಹೇಳಿದ ಮೇಲೆ ಒಂದು ಸ್ವಲ್ಪ ನಮಗೆ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಯಿತು.
ನಾನೇನು ಕೇಳೇ ಇಲ್ಲ, ಜಸ್ಟ್ ಕೈ ಮಾತ್ರ ಅವರು ರಿಸ್ಟ್ ಇಟ್ಕೊಂಡು ಎಲ್ಲ ಕರೆಕ್ಟಾಗಿ ಅವರೇ ಕರೆಕ್ಟಾಗಿ. ಡೆಫಿನೆಟ್ಲಿ ನಾನು ರೆಕಮೆಂಡ್ ಮಾಡ್ತೀನಿ ಎಲ್ಲರೂ ಬರೋಕ್ಕೆ. ನಾಡಿಶಾಸ್ತ್ರ ಅಂತೂ ಖಂಡಿತ ಕೇಳಿ, ಯಾಕಂದರೆ ನಾಡಿಶಾಸ್ತ್ರದಲ್ಲಿ ನೀವೇನು ಹೆಸರು ಏನು ಹೇಳೋದಿಲ್ಲ, ಅವ್ರ ಕೈ ಮಾತ್ರ ಹಿಡ್ದು ನಿಮಗೆಲ್ಲ ಹೇಳ್ತಾರೆ.
ನಮ್ಮ ಫ್ರೆಂಡ್ಸು ಎಲ್ಲ ಬಂದೋಗಿದ್ದಾರೆ, ಅವ್ರಿಗೆಲ್ಲ ತುಂಬ ಒಳ್ಳೇದಾಗಿದೆ ಅಂತ ಹೇಳಿದ್ರು, ಹಾಗಾಗಿ ನಾವು ಬಂದ್ವಿ.
ಅಂದರೆ ಮೇಷನಾಡಿ, ವೃಷಭನಾಡಿ, ವಾತನಾಡಿ, ಪಿತ್ತನಾಡಿ ಇವುಗಳನ್ನು ನೋಡಿ ನಿಮ್ಮ ಮುಂದಿನ ಭವಿಷ್ಯ, ಈಗಿನ ನಡೀತಾ ಇರ್ತಕ್ಕಂಥ ವರ್ತಮಾನಗಳೇನಿದೆ ಅದನ್ನ ಹೇಳ್ತಕ್ಕಂತಹ ಬಹಳ ವಿಶೇಷವಾದಂಥ ಜ್ಯೋತಿಷ್ಯ ಅದು ನಾಡಿ ಜ್ಯೋತಿಷ್ಯ. ಅಂದರೆ ಈ ನವಗ್ರಹಗಳಿಗೆ ಸಂಬಂಧಪಟ್ಟಂಥ ದೋಷಾದಿಗಳಿರ್ಬೋದು ಅಥವಾ ಪೂರ್ವಾರ್ಜಿತವಾದಂತಹ ಬ್ರಹ್ಮಹತ್ಯಾದಿ ದೋಷಗಳಿರ್ಬೋದು, ಏನೇ ಇರ್ಬೋದು, ಅದನ್ನ ನಾಡಿ ನೋಡಿ ಹೇಳುವಂಥದ್ದು ಬಹಳ ವಿಶೇಷ. ಹಾಗೆ ಸಾನ್ನಿಧ್ಯಕ್ಕೆ ಒಮ್ಮೆ ಒಂದ್ಸರಿ ಭೇಟಿ ಕೊಡಿ, ಖಂಡಿತವಾಗ್ಲೂ ನಿಮಗೆ ತಕ್ಕನಾದಂತಹ ಪರಿಷ್ಕಾರಗಳು ಸಿಗುವಂಥದ್ದಾಗುತ್ತೆ.
ಕರ್ನೂಲ್ ರೀ, ಮಂತ್ರಾಲಯ, ಆಂಧ್ರ ಮಂತ್ರಾಲಯದ ಹತ್ರ ಕರ್ನೂಲಿದೆ. ನಾವು YouTube ನೋಡಿದ್ವಿ. ನಮ್ಮ ಸಿಸ್ಟರ್ ಅವರು JP ನಗರದಲ್ಲಿದ್ದಾರೆ. ಅವರು 4 ಟೈಮ್ಸ್ ಬಂದಾರೆ, ಅವ್ರಿಗೆ ತುಂಬ ಒಳ್ಳೆಯದಾಗಿದೆ. ಅವ್ರಿಗಾಗಿದೆ. ನಾನು ಥರ್ಡ್ ಟೈಮ್ ಬರ್ತಾಯಿದ್ದೀನಿ.
ಏನು ಒಳ್ಳೇದಾಗಿದೆ ಹೇಳ್ಬೋದು ಅವರು?
ಅವರು ಸ್ವಲ್ಪ ಮದುವೆ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಹೇಳಿದರು, ಇನ್ನು ಸ್ವಲ್ಪ ಪರಿಹಾರ ನಡೀತಾ ಇದೆ, ಅರ್ಧ ಆಗಿದೆ. ಇನ್ನು ಏನೋ ಹೊಲ ತಗೋಬೇಕು ಅಂದರೆ ಅದು ಆಗಿದೆ. ಹೊಲದ್ದು ತಗೋಬೇಕು ಅಂದರೆ ಅದು ಹಿಂದೆಲೇ ಆಗೋಗ್ಬಿಟ್ಟಿದೆ.
ನಿಮಗೆ ನಾಡಿಶಾಸ್ತ್ರ ಎಲ್ಲ ಕೇಳಿಸ್ಕೊಂಡ್ರಾ?
ಹಾಂ.
ನಾಡಿಶಾಸ್ತ್ರ ಎಲ್ಲ ಕೇಳಿಸ್ಕೊಂಡಿರಾ?
ಹಾಂ, ನಾನು ಕೇಳಿಸ್ಕೊಂಡೆ. ನಮ್ಮ ಮಗಳಿಗೆ ಉದ್ಯೋಗಕ್ಕೋಸ್ಕರ ಬಂದಿದ್ದೀನಿ, ನಾನು ಆರೋಗ್ಯಕ್ಕೋಸ್ಕರ ಬಂದಿದ್ದೀನಿ. ಇಲ್ಲಿ ಬರ್ತಾನೆ ಸ್ವಲ್ಪ ಅವಳಿಗೆ ಬರ್ತಾ ಇದೆ ಕಂಪ್ನೀಸ್. ಆಲ್ರೆಡಿ TCS select ಆಗಿದ್ದಾಳೆ. ಇನ್ನು ಸ್ವಲ್ಪ ಪ್ರಾಬ್ಲಮ್ಮಲ್ಲಿದೆ ಅಂದ್ಕೊಂಡು ಬೇರೆ ನೋಡೋಣ ಅಂತ ಬಂದಿದ್ದೀವಿ ಬೆಂಗಳೂರಿಗೆ. ನಮ್ಮದು ಬಂದು ತವ್ರ ಮನೆ ಹಿಂದೂಪುರ.
ಬೇರೆ ನಮ್ಮ ರಿಲೇಟಿವ್ ಬಂದು ಹೋಗಿದ್ದಾರೆ, ಅವ್ರ ಮೂಲಕವಾಗಿ ಬಂದು ಅವ್ರು ಸ್ವಲ್ಪ ಅನುಕೂಲ ಆಗಿದೆ ಅಂತ ಹೇಳಿ ನಾವು ಅದನ್ನ ನಂಬ್ಕೊಂಡು ಬಂದಿದ್ದೀವಿ ಸರ್.
ಇಲ್ಲಿ ನಾಡಿಶಾಸ್ತ್ರ ಎಲ್ಲ ಹೇಳ್ತಾರಂತ, ಅದ್ರ ಬಗ್ಗೆ ಗೊತ್ತಾ ನಿಮಗೆ?
ನಾಡಿಶಾಸ್ತ್ರ ನೋಡಿದ್ರು ಅವರು, ನೋಡಿ ನಮಗೆ ಸಮಸ್ಯೆಗಳು ಈ ಥರ ಇದಾವೆ ಅಂತ ಹೇಳಿದ್ರು. ಅದರಿಂದ ನಾವು ನಮಗಿದೆ ಆ ಸಮಸ್ಯೆ ಇದ್ರೆ ಅವ್ರು ಹೇಳಿದ್ರು ನಮಗೆ. ಆವಾಗ ನಮ್ಗೆ ಸ್ವಲ್ಪ ನಮ್ಗೆ ಬಂದು ಇವಾಗ ಬಂದು ದೇವಸ್ಥಾನಕ್ಕೆ ಬಂದು ದೇವರು ಏನೋ ಈ ಥರ ಹೋಮ ಅನ್ನೋ ಕೈಂಕರ್ಯದಲ್ಲಿ ಪಾಲ್ಗೊಳ್ರಿ, ದೇವ್ರು ಒಳ್ಳೇದು ಮಾಡ್ತಾರೆ, ಅದಕ್ಕೆ ಬಂದು ನಾವು ಇದರಲ್ಲಿ ಇದ್ದೀರಿ ಸರ್.
ಇವತ್ತು ದೇವಸ್ಥಾನದ ವಾತಾವರಣ ನೋಡಿ ಏನು ಅನ್ಸುತ್ತೆ?
ನಮಗೆ ಎಲ್ಲ ಒಂದು ನಂಬಿಕೆಯನ್ನು ಕೂಡ ಹುಡ್ತಾ ಇದೆ. ಇಷ್ಟೊಂದು ಜನ ಸೇರೋದು ಸುಮ್ಮನೆ ಇಲ್ಲ, ಯಾರ್ದೋ ಒಂದು ಅನುಗ್ರಹ ಇದ್ರೇ ಇಷ್ಟು ಜನ ಸೇರ್ಬೇಕಂದ್ರೆ, ಮತ್ತು ನಂಬಿಕೆ ಇರೋದ್ರಿಂದನೇ ಬರ್ತಾ ಇರೋದು ಜನಗಳು. ಹೌದು.
ಸೊ ನಿಮ್ಗೆ ಏನಾದ್ರು ಒಳ್ಳೇದಾಗಿದೆ?
ಅದೇ ಇವಾಗ ಬಂದಿದ್ರೆ ನೋಡ್ಬೇಕು ಇನ್ಮೇಲೆ ಆ ನಂಬಿಕೆಯಿಂದ ನಾನು ಬಂದು ಇವಾಗ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ.
ನಮಗೆ YouTube ನೋಡಿ ಗೊತ್ತಾಯಿತು.
ಫಸ್ಟ್ ಟೈಮಾ ನೀವು?
ಇಲ್ಲ, ಸೆಕೆಂಡ್ ಟೈಮ್.
ಹೌದಾ? ಏನಾದ್ರು ಒಳ್ಳೇದಾಗಿದೆ ನಿಮಗೆ?
ಒಳ್ಳೇದಾಗಿದೆ.
ಇಲ್ಲಿ ನಾಡಿಶಾಸ್ತ್ರ ಬಗ್ಗೆ ಎಲ್ಲ
ಹಾಂ, ಶಾಸ್ತ್ರ ಅವತ್ತು ಬಂದು ನಮ್ಮ ಮಗಳಿಗೆ ಸೆಕೆಂಡ್ ಲಿಸ್ಟ್ನಲ್ಲಿ ನನಗೆ ನನ್ನ ಮಗಳಿಗೆ ಇಂಜಿನಿಯರ್ ಸೀಟ್ ಸಿಕ್ತು ಅಂತ ಕೇಳಿದೆ. ಸಿಗುತ್ತೆ ಹೋಗಮ್ಮ, ಇನ್ನು 2 ದಿನ ನಿಮ್ಮ ರಿಸಲ್ಟ್ ಬರುತ್ತೆ, ರಿಸಲ್ಟಲ್ಲಿ ಪಕ್ಕ ಸಿಗುತ್ತೆ ಅಂದರು. ಸಿಕ್ಕಿದೆ.
ವರ್ಷ ವರ್ಷ ಅದು ಎಂತ ಅಂತ ಗೊತ್ತಿಲ್ಲ, ವರ್ಷಕ್ಕೊಮ್ಮೆ ಜ್ವರ ಬರ್ತದೆ, ಕಾಲಲ್ಲಿ ನೀರು ಬರ್ತದೆ. ಅದಕ್ಕೆ ಹೀಗೆ ಅವರು ಹೇಳಿದರು, ಇಲ್ಲಿ ಹೋಗಿ ಕಲಸೆ ಇದು ಮಾಡಿದರೆ ಒಳ್ಳೇದಾಗ್ತದೆ ಅಂತ. ಈಗ ಫಸ್ಟ್ ಬಂದದ್ದು, ಒಮ್ಮೆ ಬಂದು ಬಿಲ್ ಮಾಡಿ ಹೋದೆವು, ಈಗ ಫಸ್ಟ್ ಬಂದದ್ದು. ದೇವರ ದಯದಿಂದ ಒಂದು ಒಳ್ಳೇದಾದರೆ ಒಳ್ಳೇದಾಗ್ತದೆ ಅಂತ ನಂಬಿಕೆ ಉಂಟು, ಇನ್ನು ನೋಡಬೇಕು.
ಒಳ್ಳೇದಾಗಿದೆಯಾ? ಎಷ್ಟು ಸೆಕೆಂಡ್ ಟೈಮ್ ಅಲ್ಲ ನೀವು ಬರೋದು?
ಹಾಂ, ಸೆಕೆಂಡ್ ಮಂಗಳೂರಿಂದ ಬರೋದು ನಾವು. ನಿನ್ನೆ ನೈಟ್ ಬಂದಿದ್ದೇವೆ, ಇವತ್ತು ಬೆಳಿಗ್ಗೆ ಇಲ್ಲಿ ಬಂದು ಇದು ಮಾಡಿದ್ದೆವು.
ನಾಡಿಶಾಸ್ತ್ರ ಎಲ್ಲ ಕೇಳಿಸ್ಕೊಂಡಿದ್ದೀರಾ ಇಲ್ಲಿ?
ಹಾಂ, ಕೇಳಿಸಿದ್ದೇವೆ.
ಏನಂತ ಹೇಳಿದಾರೆ? ಏನು ಒಳ್ಳೆ?
ಅದು ಅದೇ ಅವರಿಗೆ ಬೇರೆಯವರು ಯಾರೋ ಬೇರೆಯವರಿಗೆ ಮಾಡಿದವನು ಇವರು ದಾಟಿದ್ದಾರೆ ಅಂತ. ಇವರಿಗೆ ಮಾಡಿದಲ್ಲ, ಈ ಮೊಗವೀರರು ಬೇರೆಯವರಿಗೆ ಮಾಡಿದ್ದು, ಅದನ್ನು ಇವರು ದಾಟಿದ್ದಾರೆ. ಈಗ ಸರಿ ಆಗ್ತದೆ ಅಂತ ಇವರು ಹೇಳಿದ್ದಾರೆ. ನಾನು 2-3 ಸರಿ ಮಾಡಿಸಿದ್ದೇನೆ ಬೇರೆ ಕಡೆ, ಅದೇ ಇಲ್ಲಿ ಸಹ ಸರಿ ಆಗಲಿಲ್ಲ. ಈಗ ಇಲ್ಲಿ ಸರಿ ಆಗ್ತದೆ ಅಂತ ಒಂದು ನಂಬಿಕೆಯಿಂದ ಇದ್ದೇನೆ, ನೋಡೋದು.
6 ತಿಂಗಳಿಂದ ಬರ್ತಾ ಇರ್ತಾನೆ ದೇವಸ್ಥಾನ, ಡೈಲಿ ಬರ್ತೀನಿ ಇಲ್ಲಿ.
ಓಕೆ ಓಕೆ. ಇಲ್ಲಿ ನಾಡಿಶಾಸ್ತ್ರ ಎಲ್ಲ ಕೇಳಿಸ್ಕೊಂಡಿದ್ದೀರಾ ಇಲ್ಲಿ?
ಹಾಂ, ಕೇಳಿಸ್ಕೊಂಡಿದ್ದೀನಿ.
ಓಕೆ, ಏನಂತ ಹೇಳಿದ್ರು ಅವರು?
ಅವರು ಹೇಳಿದ್ದಾರೆ ನನಗೆ ಇವಾಗ ಇರೋದು ಒಂಟಿ, ಒಬ್ಬನೇ ಇದ್ದೀನಿ, ನನ್ನ ಮಕ್ಕಳೆಲ್ಲ ಫಾರಿನಲ್ಲಿ ಇದ್ದಾರೆ, ಬಟ್ ಒಬ್ಬನೇ ಇದ್ದೀನಿ, ನಮ್ಮ ಮಿಸ್ಸಸ್ ಇಲ್ಲ, ಎಕ್ಸ್ಪರ್ಟ್ ಆಗಿದ್ದಾರೆ, ಬಟ್ ಒಬ್ಬನೇ ಇದ್ದೀನಿ. ನನಗೆ ನನ್ನ ಸೇವಿಂಗ್ಸ್ ಏನೂ ಇಲ್ಲ, ಮಕ್ಕಳಿಗೆ ಓದಿಸಿದ್ದೀನಿ, ಅವ್ರಿಗೆ ಒಂದು ಫಾರಿನಲ್ಲಿದ್ದಾರೆ, ಅದೇ ನನಗೆ ಸಂತೋಷ. ಬಟ್ ನಂದೇನು ಅಂತ ಕೇಳಕ್ಕೆ ಬಂದಿದ್ದೆ ಅಷ್ಟೇ.
ಒಳ್ಳೇದಾಗಿದೆಯಾ ಇಲ್ಲಿ ಬಂದಾಗಿಂದ ಏನಾದ್ರು?
ಹಾಂ ಹಾಂ, ಒಳ್ಳೇದಾಗಿದೆ ತುಂಬ.
ಒಳ್ಳೇದಾಗಿದೆ ನಿಮ್ಗೆ ಏನಾದ್ರು?
ನಾನು ಫಾರಿನ್ ಲಂಡನ್ಗೆ 3.5 ತಿಂಗಳು ಹೋಗಿದ್ದೆ, ಮೊನ್ನೆ ತಾನೇ ಬಂದಿದ್ದೆ. 3.5 ತಿಂಗಳು ಮಗು ಮೊಮ್ಮಗಳನ್ನ ಆಡಿಸ್ಕೊಂಡು ಸ್ವಲ್ಪ ಬಂದೆ, ನೆಮ್ಮದಿ ಇದೆ ಅಷ್ಟೇ.
ದೇವಸ್ಥಾನ ನೋಡಿದ್ರೆ ಹೇಗೆ ಅನಿಸುತ್ತೆ ನಿಮಗೆ?
ಈ ದೇವಸ್ಥಾನ ಎಲ್ಲ ನನಗೆ ಫುಲ್ ಒಂದು ಸಲ ಇಲ್ಲೇ 4 ವರ್ಷ ಓಡಾಡ್ತಾ ಇದ್ದೆ ದೊಡ್ಡಬಳ್ಳಾಪುರ, ನಾನು ಮ್ಯಾನೇಜರ್ ಆಗಿದ್ದೆ. ಬಟ್ ಅವಾಗ ಇಲ್ಲಿ ಬಂದಿಲ್ಲ, ಏನೋ ಜನ ಇದ್ದಾರೆ ಅಂತ. ಆ ದೇವ್ರಿಗೆ ಆಶೀರ್ವಾದ ಆದಾಗ ಬರ್ತಾರೆ ಅಷ್ಟೇ ಜನ, ಕರ್ಸ್ಕೊಂತಾನೆ. ಹಾಂ, ಒಳ್ಳೇದಾಗಿದೆ ದೇವ್ರು. ನಾನು ಚಿಕ್ಕ ವಯಸ್ಸಿಂದ ದೇವ್ರನ್ನ ಈಶ್ವರನ ನಂಬ್ತೀನಿ. ನನಗೆ ಚಿಕ್ಕ ವಯಸ್ಸಲ್ಲೇ 4ನೇ ತರಗತಿಯಲ್ಲಿ ಎಕ್ಸಾಮ್ ಚಕ್ಕರ್ ಹೊಡೆದು ನಾನು ಶಿವಗಂಗೆಗೆ ಹೋದವ್ ನಮ್ಮ ತಾತ ಅಜ್ಜಿ ಜೊತೆ.
ಸರ್, ತುಮಕೂರಿಂದ.
ಓಕೆ, ಹೇಗೆ ಗೊತ್ತಾಯ್ತು ದೇವಸ್ಥಾನದ ಬಗ್ಗೆ?
ಸರ್, Facebook ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ. ನಮ್ಮ ಫ್ರೆಂಡ್ಸು ಎಲ್ಲ ಬಂದೋಗಿದ್ದಾರೆ, ಅವ್ರಿಗೆಲ್ಲ ತುಂಬ ಒಳ್ಳೇದಾಗಿದೆ ಅಂತ ಹೇಳಿದ್ರು, ಹಾಗಾಗಿ ನಾವು ಬಂದ್ವಿ.
ಓಕೆ, ನೀವು ಎಷ್ಟನೇ ಸತಿ ಇದು?
ಸರ್, ಇದು ಎರಡನೇ ಸತಿ ಸರ್.
ನೀವು ಎಷ್ಟನೇ ಸತಿ ಬರೋದು? ಓಕೆ, ನಾಡಿಶಾಸ್ತ್ರ ಎಲ್ಲ ಕೇಳಿಸ್ಕೊಂಡ್ರಾ?
ಹೌದು, ನಾಡಿಶಾಸ್ತ್ರ ಕೇಳಿದ್ರು. ನಾವು ಅವರು ನಾಡಿಶಾಸ್ತ್ರ ಹೇಳಿದ ತಕ್ಷಣ ನಮ್ಗೆ ಏನು ಮನಸ್ಸಲ್ಲಿರುತ್ತೋ ಅದೆಲ್ಲ ಅವರೇ ಹೇಳಿದ್ರು. ಹಾಂ, ಒಳ್ಳೇದಾಗಿದೆ ಸರ್.
ಒಳ್ಳೇದಾಗಿದೆಯಾ ಎಲ್ಲ? ಓಕೆ, ನೆಕ್ಸ್ಟ್ ಬರೋರ್ಗೆ ಏನು ಹೇಳ್ತೀರಿ ಸರ್ ಆಡಿಯನ್ಸ್?
ಸರ್, ಬಂದು ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗಿ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ.
ಈ ದೇವಸ್ಥಾನ ನೋಡಿ ನಿಮ್ಗೆ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ ಸರ್, ಪುರಾತನವಾದದ್ದು.
ನಮ್ಮ ಹುಡುಗನಿಗೆ ಹುಡುಗಿ ಸೆಟ್ ಆಗಲಿ ಅಂತ ಬಂದಿದ್ದೀವಿ. ಎಲ್ಲರೂ ಹೇಳಿದ್ದಾರೆ ಆಗುತ್ತೆ ಅಂತ, ಆ ದೇವರ ಕೃಪೆ ಅಷ್ಟೇ. ನಾವು ದೇವ್ರ ಮೇಲೆ ನಂಬಿದ್ದೀವಿ.
ನಾಡಿಶಾಸ್ತ್ರ ಎಲ್ಲ ನಾಡಿಶಾಸ್ತ್ರ?
ಆ ನೋಡಿದ್ರು ಅದನ್ನು.
ಅದ್ರ ಬಗ್ಗೆ ಏನು ಹೇಳಿದ್ರು?
ಅದ್ರ ಬಗ್ಗೆ ಹೇಳಿದ್ರು, ನೀರು ಹಾಕಿಸ್ಬೇಕು, ಪೂಜೆ ಕುಡಿಸ್ಬೇಕು, ಸ್ವಲ್ಪ ದೋಷ ಇದೆ ಅಂದರು. ಅದಕ್ಕೆ ಅದೆಲ್ಲ ಮಾಡಿಸಿದ್ವಿ ಇವತ್ತು.
ಸೊ ದೇವಸ್ಥಾನ ಪೂಜೆ ನೋಡಿ ಹೇಗೆ ಅನಿಸ್ತು ನಿಮಗೆ?
ತುಂಬ ಖುಷಿ ಆಯಿತು, ನೆಮ್ಮದಿ ಆಯಿತು, ಒಂಥರ ಪ್ರಶಾಂತ ವಾತಾವರಣ. ನಮಗೆ ನಂಬಿಕೆ ಇದೆ ದೇವ್ರ ಮೇಲೆ ಅಷ್ಟೆ.
ಅಜ್ಜಿ ಬನ್ನಿ, ಎಲ್ಲಿಂದ ಬಂದ್ರಿ ಅಜ್ಜಿ?
ಮಂಡ್ಯ.
ಹೇಗೆ ಗೊತ್ತಾಯ್ತು ನಿಮಗೆ ದೇವಸ್ಥಾನ?
ನಮ್ಮ ಮಗಾರು ಇಲ್ಲಿ ಬೆಂಗಳೂರವ್ರೆ. ಅದೇ.
ಏನು ನಾಡಿಶಾಸ್ತ್ರ ಎಲ್ಲ ಕೇಳಿಸ್ಕೊಂಡ್ರ?
ಹಾಂ.
ನಾಡಿಶಾಸ್ತ್ರ ಏನಂತ ಹೇಳಿದ್ರು ಅವರು?
ಹಾಂ, ಕೇಳಿಸ್. ಚೆನ್ನಾಗದೆ ಅಲ್ಲ ಅಂತ.
ಏನಂತ ಕೇಳಿಸ್ಕೊಂಡ್ರು?
ನಾವು ದೇವ್ರ ಇದರಲ್ಲಿ ಹೇಳೋದು.
ಹೌದಾ, ಕರೆಕ್ಟಾಗಿ ಹೇಳಿದ್ರು ಅವರು?
ಹಾಂ, ಹೇಳೋದು.
ಸೊ ದೇವಸ್ಥಾನ ಎಲ್ಲ ನೋಡಿ ಹೇಗೆ ಅನಿಸ್ತು? ಪೂಜೆ ಪುನಸ್ಕಾರ ಎಲ್ಲ?
ಹಾಂ, ಚೆನ್ನಾಗದೆ ಸರ್.
ನಾವು ತುಮಕೂರಿಂದ ಬಂದಿರೋದು. ನಾವು ಇದೇ ರೀಸೆಂಟಾಗಿ. ಆದರೂ ನಾವು ಇದನ್ನು ಕೈ ಹಿಡಿದು ನಾಡಿ ಹೇಳ್ತಾರಲ್ಲ, ಅದನ್ನ ಹೇಳಿದ ಮೇಲೆ ಒಂದು ಸ್ವಲ್ಪ ನಮಗೆ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ಇವತ್ತು ಪೂಜೆಗೆ ಹೇಳಿದರು, ಬಂದಿದ್ದೀವಿ. ಪೂಜೆನೂ ಸಾಂಗವಾಗಿದೆ. ಇನ್ನು ಮುಂದೆ ನಮ್ಮ ಫ್ಯೂಚರು ಚೆನ್ನಾಗಿದೆ ಏನು ಅಂತ ಇನ್ನು ಮುಂದಕ್ಕೆ ತಿಳ್ಕೊಬೇಕಷ್ಟೆ.
ದೇವಸ್ಥಾನ ಪೂಜೆ ಎಲ್ಲ ನೋಡಿ ಹೇಗೆ ಅನಿಸ್ತು ನಿಮಗೆ?
ಬೇರೆ ಕಡೆಗಿನ ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಪೂಜೆನ. ಬೇರೆ ಕಡೆ ಈ ಥರ ಮಾಡಿರೋದು ನಾನು ನೋಡಿಲ್ಲ, ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಪೂಜೆ.
ಸರ್, ನಾನು ಮಲ್ಲೇಶ್ವರಮಿಂದ ಬಂದಿರೋದು. ಇದು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಫುಲ್ ಪಾಸಿಟಿವ್ ಎನರ್ಜಿ ಬಂತು. Thank you. ನಿಮ್ಮ ಚಾನಲ್ಗೂ thank you, interview ತೊಗೊಂಡಿದ್ದು.
ಓಕೆ ಸರ್, ಇಲ್ಲಿ ನಾಡಿಶಾಸ್ತ್ರ ಎಲ್ಲ ಕೇಳಿಸ್ಕೊಂಡ್ರಾ ಇಲ್ಲಿ?
ಕೇಳಿಸ್ಕೊಂಡೆ ಸರ್.
ಅವ್ರು ಹೇಳಿದ್ ನಿಜ ಆಗಿದೆಯಾ?
ಹೌದು ಸರ್.
ಹೌದಾ, ಕರೆಕ್ಟಾಗಿ ಹೇಳಿದ್ರು?
ಕರೆಕ್ಟಾಗಿ ಹೇಳೋರು ಸರ್.
ಓಕೆ, ಇಲ್ಲಿ ದೇವಸ್ಥಾನ ಪೂಜೆ ಎಲ್ಲ ನೋಡಿ ಹೇಗೆ ಅನಿಸ್ತು ನಿಮಗೆ?
ತುಂಬ ಪಾಸಿಟಿವ್, ವೆರಿ ಪಾಸಿಟಿವ್.
ಓಕೆ, ಹೊಸಬರು ಬರೋರಿಗೆ ಏನಂತ ಹೇಳ್ತೀರಾ? ಬರ್ಬೋದಾ?
ಬನ್ನಿ ಅಂತ ಹೇಳಿ.
ಮ್ಯಾಮ್, ಎಲ್ಲಿಂದ ಬಂದ್ರಿ?
KR ಪುರಮಿಂದ.
ಓಕೆ, ಹೇಗೆ ಗೊತ್ತಾಯ್ತು ನಿಮಗೆ ದೇವಸ್ಥಾನದ ಬಗ್ಗೆ?
ಇದು YouTube ನೋಡಿ ಗೊತ್ತಾಗಿದ್ದು ನಮಗೆ.
ನಾಡಿಶಾಸ್ತ್ರ ಎಲ್ಲ ಕೇಳಿಸ್ಕೊಂಡ್ರಾ?
ಹಾಂ, ಕೇಳಿ.
ಏನು ಕರೆಕ್ಟಾಗಿ ಹೇಳಿದ್ರು ಅವರು?
ಹಾಂ, ಕರೆಕ್ಟಾಗಿ ಹೇಳಿದ್ದಾರೆ.
ಏನಾದರೂ ಒಳ್ಳೇದಾಗಿದೆಯಾ?
ಪಾಸಿಟಿವ್ ಅನಿಸ್ತಾ ಇದೆ.
ಪಾಸಿಟಿವ್ ಅನಿಸ್ತಿದೆಯಾ? ಸೊ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನೋಡಿ ಹೇಗೆ ಅನಿಸ್ತು ನಿಮಗೆ?
ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು. ಅಂದರೆ ನಾಡಿ ಭವಿಷ್ಯ ಕೇಳಿದ ಮೇಲೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ನೋಡಬೇಕು ಏನು ಅಂತ.
ನೆಕ್ಸ್ಟ್ ಬರೋರ್ಗೆ ಏನಾದರೂ ಹೇಳ್ತೀರಾ?
ಬರ್ಬೋದು.
ಎಲ್ಲಿಂದ ಬಂದ್ರಿ?
ಮಲ್ಲೇಶ್ವರ.
ಹೇಗೆ ಗೊತ್ತಾಯ್ತು ನಿಮಗೆ ದೇವಸ್ಥಾನದ ಬಗ್ಗೆ?
ನಾನು ಇದು ಪ್ರದೋಷಣ ಬರ್ತಾ ಇದೆ. ಸೊ ಇಲ್ಲಿ ನಾಡಿಶಾಸ್ತ್ರ ಕೇಳಾದ್ಮೇಲೆ ಇಲ್ಲಿ ಬರಕ್ಕೆ ಹೇಳಿದ್ರು. ಸೊ ಅದಕ್ಕೆ ಬಂದಿದ್ದು.
ಕರೆಕ್ಟಾಗಿ ಹೇಳಿದ್ರು ಅವರು?
ಹಾಂ, ಕರೆಕ್ಟಾಗಿ ಹೇಳಿದ್ರು. ನಾವೇನು ಹೇಳೇ ಇಲ್ಲ, ನಾನೇನು ಕೇಳೇ ಇಲ್ಲ. ಜಸ್ಟ್ ಕೈ ಮಾತ್ರ ಅವರು ರಿಸ್ಟ್ ಇಟ್ಕೊಂಡು ಎಲ್ಲ ಕರೆಕ್ಟಾಗಿ ಅವರೇ ಕರೆಕ್ಟಾಗಿ ಹೇಳಿದ್ರು.
ಕರೆಕ್ಟಾಗಿ ಹೇಳಿದ್ರು. ಏನಾದರೂ ಒಳ್ಳೇದಾಗಿದೆಯಾ ನಿಮಗೆ?
ಅದು ಇವಾಗ ಕೇಳಿದ್ದು. ಸೊ ಇವಾಗ ಪೂಜೆ ಮಾಡಿದ್ದೀನಿ, ಪ್ರಾಬ್ಲಿ ಆಗ್ಬೋದೇನೋ.
ಇನ್ನೂ ಎಷ್ಟು ಸರಿ ಬರೋಕೆ ಹೇಳಿದ್ರು?
9 ವೀಕ್ಸ್ ನಾನು ಅದು ಪ್ರದ್ಯೋಷಣ ಅದು ಬರಬೇಕು. ಅದು ಆಲ್ರೆಡಿ 4 ವೀಕ್ಸ್ ಕಂಪ್ಲೀಟ್ ಆಗಿದೆ ಇನ್ನು.
ಏನಾದರೂ ಪಾಸಿಟಿವ್ ವೈಬ್ ಇದೆಯಾ ಅದರಲ್ಲಿ?
ಹಾಂ, ಡೆಫಿನೆಟ್ಲಿ ಇದೆ ಸರ್.
ಸೊ ಲೈಕ್ ಈ ದೇವಸ್ಥಾನ ಪೂಜೆ ಎಲ್ಲ ನೋಡಿ ಹೇಗೆ ಅನಿಸ್ತು ನಿಮಗೆ?
ಇಲ್ಲಿ ಹೆಂಗಿದೆ ಅಂದರೆ, ಇದು ಆಬ್ವಿಯಸ್ಲಿ ಪವರ್ಫುಲ್ ಇಲ್ಲ ಅಂದರೆ ಯಾರೂ ಬರ್ತಾ ಇದ್ದಿಲ್ಲ. ನಂಬಿಕೆ ಇದ್ದರೆ ಡೆಫಿನೆಟ್ಲಿ ಎಲ್ಲ ಕರೆಕ್ಟಾಗಿ ಆಗತ್ತೆ.
ಓಕೆ, ಎಲ್ಲರೂ ಪಾಸಿಟಿವ್ ವೈಬ್ ತುಂಬ ಇದೆ ಅಂತ ಹೇಳ್ತೀರಾ?
ಹಾಂ, 100% ಸರ್ ಇದೆ ಪಾಸಿಟಿವ್.
ನಿಮಗೂ ಆ ಥರ ವೈಫ್ ಫೀಲ್ ಆಗಿದೆ?
ಹಾಂ, ಇದಾಗಿದೆ. ಫಸ್ಟ್ ಟೈಮ್ ನಾನು ಬಂದಿರಾಗಿಂದ ಇವಾಗ ತನಕನೂ ಅದು ಇಲ್ಲಿ ಬಂದರೆ ಒಂದು ಪೀಸ್ ಆಫ್ ಮೈಂಡ್ ಇರುತ್ತೆ, ಕಾಮ್ ಇರುತ್ತೆ.
ಹೊಸಬ್ರು ಬರ್ಬೋದಾ ಇಲ್ಲಿಗೆ?
ಡೆಫಿನೆಟ್ಲಿ ನಾನು ರೆಕಮೆಂಡ್ ಮಾಡ್ತೀನಿ ಎಲ್ಲರೂ ಬರೋಕ್ಕೆ. ನಾಡಿಶಾಸ್ತ್ರ ಅಂತೂ ಖಂಡಿತ ಕೇಳಿ, ಯಾಕಂದರೆ ನಾಡಿಶಾಸ್ತ್ರದಲ್ಲಿ ನೀವೇನು ಹೆಸರು ಏನು ಹೇಳೋದಿಲ್ಲ, ಅವ್ರ ಕೈ ಮಾತ್ರ ಹಿಡ್ದು ನಿಮಗೆಲ್ಲ ಹೇಳ್ತಾರೆ.
ಏನು ಹೇಳಿದ್ರು? ಒಂದೆರಡು ಲೈನ್, ಒಂದೆರಡು ಹೇಳ್ಬೋದಾ?
ಅದೇ ನನ್ನ ಕರಿಯರ್ ಬಗ್ಗೆ ಕರೆಕ್ಟಾಗಿ ಹೇಳಿದ್ರು, ಆಮೇಲೆ ನಮ್ಮ ಹೆಲ್ತ್ ಬಗ್ಗೆ, ವೆಡ್ಡಿಂಗ್ ಯಾವಾಗ ಆಗತ್ತೆ ಅದೆಲ್ಲ ಹೇಳಿದ್ರು, ಕರೆಕ್ಟಾಗಿ ಹೇಳ್ತಾ ಇದ್ರು.
ಎಲ್ಲ ಕರೆಕ್ಟ್.
ಓಂ ಶ್ರೀ ಕಾಶಿ ವಿಶ್ವನಾಥಾಯ ನಮಃ. ಐತಿಹಾಸಿಕ ಸುಪ್ರಸಿದ್ಧ ಪುರಾಣ ಕ್ಷೇತ್ರ ಶ್ರೀ kashi vishwanatha ಸನ್ನಿಧಾನ. ಇಲ್ಲಿ ಬಹಳ ವಿಶೇಷ ಬಂದು ನಾಡಿ ಜ್ಯೋತಿಷ್ಯ. ಅಂದ್ರೆ ಮೇಷನಾಡಿ, ವೃಷಭನಾಡಿ, ವಾತನಾಡಿ, ಪಿತ್ತನಾಡಿ ಇವುಗಳನ್ನು ನೋಡಿ ನಿಮ್ಮ ಮುಂದಿನ ಭವಿಷ್ಯ, ಈಗಿನ ನಡೀತಾ ಇರ್ತಕ್ಕಂಥ ವರ್ತಮಾನಗಳೇನಿದೆ ಅದನ್ನ ಹೇಳ್ತಕ್ಕಂತಹ ಬಹಳ ವಿಶೇಷವಾದಂಥ ಜ್ಯೋತಿಷ್ಯ ಅದು ನಾಡಿ ಜ್ಯೋತಿಷ್ಯ. ಇದು ಈ ಸಾನ್ನಿಧ್ಯದಲ್ಲಿ ಹೇಳುವಂಥದ್ದು ಬಹಳ ವಿಶೇಷ. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ 6ರಿಂದ ಮಧ್ಯಾಹ್ನ 11:30 ಒಳಗಡೆ ಬಂದಂತಹ ಭಕ್ತಾದಿಗಳಿಗೆ ಇಲ್ಲಿ ನಾಡಿ ಜ್ಯೋತಿಷ್ಯ ಹೇಳುವಂಥದ್ದಾಗತ್ತೆ. ಅಮಾವಾಸ್ಯೆ ಮತ್ತೆ ಪೌರ್ಣಮಿ ಈ ದಿನ ನಾಡಿ ಜ್ಯೋತಿಷ್ಯ ಇರಲ್ಲ, ಅದ್ರ ಹಿಂದಿನ ದಿನ ನಾಡಿ ಜ್ಯೋತಿಷ್ಯ ಇರುವಂಥದ್ದು. ಹಾಗಾಗಿ ಭಗವದ್ ಭಕ್ತಾದಿಗಳು ನಿಮ್ಮ ಭವಿಷ್ಯೋತ್ತರ ಅಥವಾ ನಿಮ್ಮ ಒಂದು ದೋಷಾದಿಗಳೇನಿದೆ ಅಂದ್ರೆ ಈ ನವಗ್ರಹಗಳಿಗೆ ಸಂಬಂಧಪಟ್ಟಂತ ದೋಷಾದಿಗಳಿರ್ಬೋದು ಅಥವಾ ಪೂರ್ವಾರ್ಜಿತವಾದಂತಹ ಬ್ರಹ್ಮಹತ್ಯಾದಿ ದೋಷಗಳಿರ್ಬೋದು, ಏನೇ ಇರ್ಬೋದು, ಅದನ್ನ ನಾಡಿ ನೋಡಿ ಹೇಳುವಂಥದ್ದು ಬಹಳ ವಿಶೇಷ. ಹಾಗೆ ಸಾನ್ನಿಧ್ಯಕ್ಕೆ ಒಮ್ಮೆ ಒಂದ್ಸರಿ ಭೇಟಿ ಕೊಡಿ, ಖಂಡಿತವಾಗ್ಲೂ ನಿಮಗೆ ತಕ್ಕನಾದಂತಹ ಪರಿಷ್ಕಾರಗಳು ಸಿಗುವಂಥದ್ದಾಗುತ್ತೆ. ಓಂ ನಮಃ ಶಿವಾಯ. ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಲೋಕ ಸನ್ಮಂಗಳಾನಿ ಭವಂತು.